ಹೆಬ್ಬಗೋಡಿ ನಗರಸಭಾ ವತಿಯಿಂದ ಈ ದಿನ ರಸ್ತೆ ಗುದ್ಲಿ ಪೂಜೆ ಕಾರ್ಯಕ್ರಮ ಹಾಗೂ 24.10% ಹಾಗೂ 7.25% ಹಾಗೂ 5% ಯೋಜನೆಯಡಿ ನೀಡಲಾಗುತ್ತಿರುವ ವೈಯಕ್ತಿಕ ಸೌಲಭ್ಯಗಳ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು ಆತ್ಮೀಯರಾದಂಥ ಗೋಪಿನಾಥ್ ರೆಡ್ಡಿಯವರೇ, ನಮ್ಮ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ, ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಎಲ್ಲ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಫಲಾನುಭವಿಗಳೇ, ಇವತ್ತು ಸರ್ಕಾರದ ಈ ಸೌಲಭ್ಯಗಳು ಎಲ್ಲ ಬಡವರಿಗೂ ಕೂಡ ಇದರಿಂದ ಉಪಯೋಗ ಆಗಲಿ, ಏನು ಸರ್ಕಾರದಿಂದ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ ಸಹಾಯ ಆಗಲಿ ಅಂತೇಳಿ ಈ ಎಲ್ಲ ಸೌಲಭ್ಯಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ವಿದ್ಯಾಭ್ಯಾಸ ಪ್ರೋತ್ಸಾಹಧನ ಸುಮಾರು 236 ವಿದ್ಯಾರ್ಥಿಗಳಿಗೆ PUCಗೆ 4,500, ಡಿಗ್ರಿಗೆ 6,000 ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತು ಮಾಸ್ಟರ್ ಡಿಗ್ರಿಗೆ 15,000 ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಬಡವರಾಗಿರ್ತಾರೆ, ಒಂದು 1,000 ರೂಪಾಯಿ 500 ರೂಪಾಯಿ ಅವರಿಗೆ ಹೊಂದಿಸೋತಕ್ಕಂಥ ಒಂದು ಶಕ್ತಿ ಇರೋದಿಲ್ಲ. ಆದ್ದರಿಂದ ಈ ಒಂದು ಹಣ ಕೊಟ್ಟರೆ ಅವರಿಗೆ ಅಟ್ಲೀಸ್ಟ್ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸಭಾ ವತಿಯಿಂದ ಇವತ್ತು ರಸ್ತೆ ಮುಖ್ಯ ರಸ್ತೆ ಇವತ್ತು ಹೆಬ್ಬಗೋಡಿಗೆ ತುಂಬ ಅವಶ್ಯಕತೆ ಇದೆ. ಆ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಪ್ರೋತ್ಸಾಹಧನ 236 ಜನಕ್ಕೆ, ಶಸ್ತ್ರಚಿಕಿತ್ಸಾ ಸಹಾಯಧನ ಒಂದು 5 ಜನಕ್ಕೆ, ತಾಂತ್ರಿಕ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಹೋಮು ಲೈಟ್ ಕಿಟ್ಟು, ಕ್ರೀಡಾ ಪ್ರೋತ್ಸಾಹಧನ, ವಿಶೇಷ ಚೇತನ ಬುದ್ಧಿಮಾಂದ್ಯರ ಪಾಲನೆಗೆ ಪೋಷಣಾ ಭತ್ಯೆ, ಇವೆಲ್ಲನೂ ಕೂಡ ಸರ್ಕಾರದ ಸಿಗುವಂಥ ಒಂದು ಸೌಲಭ್ಯಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಕೂಡ ಭಾಗವಹಿಸಿದ್ದಾರೆ. ಇವೆಲ್ಲನೂ ಕೂಡ ಉದ್ದೇಶ ಏನಂತ ಹೇಳಿದ್ರೆ, ಬಡವರಿಗೆ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಹಾಯ ಮಾಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದು ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಈ ಕಾರ್ಯಕ್ರಮವನ್ನು ಅನುಕೂಲ ಹಮ್ಮಿಕೊಂಡಿದೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಒಂದು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಓದಿ ಈಗ ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆ ಎಲ್ಲ ಏನು ಇವತ್ತು ಏನು ಲ್ಯಾಪ್ಟಾಪ್ ಪಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅನೇಕ ಜನಕ್ಕೆ ಇವತ್ತು ಚೆಕ್ಗಳು ಕೂಡ ಕೊಡ್ತಾ ಇದ್ದಾರೆ, 3,000, 4,500, 6,000 ಈ ಥರ. ಅದನ್ನು ಉಪಯೋಗಿಸ್ಕೊಂಡು ಮಕ್ಕಳು ವಿದ್ಯಾವಂತರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಕೆಲವು ಅಧಿಕಾರಿಗಳಿಗೆ ತರಾಟೆ ತಗೊಂಡ್ರು ಸರ್ ಕೆಲಸಗಳ ವಿಚಾರ.
ಇಲ್ಲ ಏನಾಗಿದೆ ಅಂತೇಳಿದ್ರೆ, ಸುಮಾರು ಜನ ಜಡ್ಡು ಕಟ್ಬಿಟ್ಟಿದ್ದಾರೆ. ಅವ್ರಿಗೇನಂದರೆ ಸುಮ್ಮನೆ ಏನೋ ಆಫೀಸ್ಗೆ ಬರಬೇಕು, ಸುಮ್ಮನೆ ಅವನು ಹೋಗಬೇಕು, ಆ ರೀತಿಯಾದಂಥ ಒಂದು ಮನೋಭಾವ ಇದೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಇವತ್ತು ನಾವು 2017ರಲ್ಲಿ ಕಾವೇರಿ ವಾಟ್ರದ್ದು ನಗರೋತ್ಥಾನ ಒಂದು ಯೋಜನೆಯಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಈ ಸಮ್ ಟ್ಯಾಂಕ್ಸು ಮತ್ತು ಪೈಪ್ಲೈನ್ಗೆ 11.5 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ ಹಣ. ಇಷ್ಟು ವರ್ಷ ಆದರೂ ಕೂಡ ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರನೇ ಕೆಲವೊಂದು ಇಂಜಿನಿಯರು ಮತ್ತು ಕಮಿಷನರ್ಗೆ ಇದನ್ನು ಕೂಡಲೇ ಮುಗಿಸ್ಬೇಕು ಅಂತೇಳಿ ಹೇಳಿದ್ದೀವಿ. ಆದರೆ ಮನಸ್ಸಾಕ್ಷಿ ಅಂತ ಮುಖ್ಯ, ಮನಸ್ಸಾಕ್ಷಿಯಿಂದ ಕೆಲಸ ಮಾಡಬೇಕು. ಸರ್ಕಾರದ ನಮ್ಮ ಏನು ಜನಸಾಮಾನ್ಯರ ಟ್ಯಾಕ್ಸ್ ದುಡ್ಡಲ್ಲಿ ಅವರಿಗೆ ತಿಂಗಳು ತಿಂಗಳಿಗೂ ಸಂಬಳ ಬರುತ್ತೆ, ಗೌರ್ಮೆಂಟಿಂದ ಸಂಬಳ ಕೊಡ್ತಾ ಇದ್ದಾರೆ. ಆದರೆ ಅದು ಅವರು ನಿಯತ್ತಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅವ್ರದ್ದಿದೆ. ಅದನ್ನೇನೆ ನಾನು ಇವತ್ತು ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ತಿದ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ತೀನಿ.
ಅಲ್ಲ, ಗಡುವು ಬೇರೆ ಹೇಳ್ತಾ ಇದ್ದಾರೆ.
ಹೇಳಿದ್ದೀವಿ, ಒಂದು ತಿಂಗಳು 15 ದಿವಸದಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ. ಮಾಡಿಲ್ಲ ಅಂತ ಹೇಳಿದ್ರೆ 100% ಅವ್ರ ಮೇಲೆ ಈ ಕ್ರಮ ತಗೊಳ್ಳೋದಕ್ಕೆ ಪ್ರಪೋಸಲ್ ಮಾಡ್ತೀನಿ.
ನಗರಸಭೆಯಲ್ಲಿ ಇವತ್ತು ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ಅವರಿಗೆ ಉಪಯೋಗ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇರ್ಬೋದು, ಅವರ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಪ್ರೋತ್ಸಾಹ ಧನ ಇರ್ಬೋದು ಮತ್ತು ಹೊಲಿಗೆ ಯಂತ್ರವನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸುಮಾರು 300 ಜನಕ್ಕೆ ಇವತ್ತು ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ಅದರ ವಿತರಣೆಯನ್ನು ಆಗ್ತಾ ಇದೆ. ಅದನ್ನು ಸದುಪಯೋಗ ಮಾಡ್ಕೋಬೇಕಂತ ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕರೆಯನ್ನು ಕೊಟ್ಟಿದ್ದೇವೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಗರಸಭೆಯಲ್ಲಿ ಮಾಡಬೇಕು ಅನ್ನತಕ್ಕಂಥ ಇಚ್ಛೆ ಇದೆ ಅವರಿಗೆ. ಅದೇ ಕೇಳ್ತಾ ಇದ್ದೆ, 25 ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಬೇಕು. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡೋದ್ರಿಂದ ಇವತ್ತು ನೀರಿನ ಸಮಸ್ಯೆ ಬಗ್ಗೆ ಕೂಡ ಗಮನ ಹರಿಸಿದರು. ಅದನ್ನು ಕೂಡ ಮಾಡೋದಕ್ಕೆ ನಾವು ಸರ್ಕಾರದ ವತಿಯಿಂದ ಏನು ಮಾಡಬೇಕು ಅದನ್ನು ಕೂಡ ನಾವು ಕೂಡ ಯೋಜನೆಯನ್ನು ರೂಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. 3 MLD ವಾಟ್ರೇನೋ ಸ್ಯಾಂಕ್ಷನ್ ಆಗಿದೆ, ಬಟ್ ಇನ್ನೂ ಡಿಸ್ಟ್ರಿಬ್ಯೂಷನ್ನೇ ಆಗಲಿಲ್ಲ. ಮತ್ತು ಅದೇ ರೀತಿಯಲ್ಲಿ ಸ್ಯಾನಿಟ್ರಿ ಕೆಲಸ ಕೂಡ ಇನ್ನೂ ಆಗಲಿಲ್ಲ. ರಸ್ತೆ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಿದರು. ಸೊ ಆದಷ್ಟು ಬೇಗ ಕೆಲಸಗಳಾಗಬೇಕು ಅನ್ನತಕ್ಕಂಥ ಇಚ್ಛೆ ನಮಗೂ ಇದೆ. ಸೊ ಎಲ್ಲರ ಪುರಸಭಾ ನಗರಸಭಾ ಸದಸ್ಯರ
ಕೆಲ್ಸಗಳಾಗ್ತಾ ಇಲ್ಲ ಅಂತೇಳಿ ನಗರಸಭೆ ಸದಸ್ಯರು ಆರೋಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿಗಳು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ನಗರಸಭಾ ಸದಸ್ಯರು ಕೂಡ ಆ್ಯಕ್ಟಿವ್ ಆಗಬೇಕು. ನಗರಸಭಾ ಸದಸ್ಯರು ಆ್ಯಕ್ಟಿವ್ ಆಗಿ ರೋಡ್ ರೋಡ್ ಓಡಾಡಿದ್ರೆ ಅದಾಗುತ್ತೆ. ಅದಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು. ಇವತ್ತು ಇರ್ತಕ್ಕಂಥದ್ದನ್ನ ಸದುಪಯೋಗ ಆಗಬೇಕು. ಇಲ್ಲಿ ಕಲೆಗೆ ಏನು ಟ್ಯಾಕ್ಸ್ಗಳಿಗೆ
ಅಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಸರ್, ರಜೆ ಹಾಕ್ತಾರೆ
ಆರೋಪ.
ನಗರಸಭಾ ಸದಸ್ಯರು ಏನು ಮಾಡ್ತಾರೆ?
ಆರೋಪ.
ಅದಕ್ಕೆಲ್ಲ ಜನ ಆಯ್ಕೆ ಮಾಡಿರೋದು. ಜನ ಆಯ್ಕೆ ಮಾಡಿದ ನಗರಸಭಾ ಸದಸ್ಯರನ್ನ ಅಧಿಕಾರಿಗಳನ್ನ ನಿಲ್ಲಿಸಿ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಇವ್ರ ಕೈಯಲ್ಲಿ ಆಗಬೇಕಷ್ಟೇ.
ಜನಪ್ರತಿನಿಧಿಗಳು ಬಂದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ, ಆಮೇಲೆ ಕಚೇರಿಗಳಿಗೆ ಅಧಿಕಾರಿಗಳೇ ಬರಲ್ಲ ಅನ್ನೋದೊಂದು ದೂರಿದೆ.
ವಾರಗಟ್ಟಲೆ ರಜೆ ಹಾಕ್ತಾರೆ, ಯಾರನ್ನ ಕೇಳೋದು ಅಂತ ಸಮಸ್ಯೆಗಳು.
ಯಾರು ಕೇಳಲ್ಲ.
ಅಲ್ಲಲ್ಲ, ಇವಾಗ
ತಾವು ಏನ್ ಮಾಡ್ತೀವಿ ಸರ್ ಮುಂದೆ ಅಂತ?
ಅಲ್ಲ, ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೊಬೇಕಾಗ್ತದೆ. ಅದಕ್ಕೆ ಹೇಳಿ ನಗರಸಭಾ ಸದಸ್ಯರುಗಳೇ ಕೂತ್ಕೊಂಡು ಗಲಾಟೆ ಮಾಡಿ ಹಾಕ್ಸ್ಬೇಕು. ಯಾಕಂದರೆ ಪ್ರತಿದಿನ ಎಲ್ಲ ಕಡೆಯೂ ಎಲ್ಲ ನಾವು ಪ್ರತಿನಿಧಿಗಳೇ ಅಲ್ವಾ, ಅವರು ಪ್ರತಿನಿಧಿಗಳೇ. ಆ ಪ್ರತಿನಿಧಿಗಳ ಕೆಲಸ ನಾವು ಮಾಡಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರ ಕೆಲಸ ಅವ್ರು ಮಾಡಬೇಕು. ಅವ್ರಿಗೇನಾದರೂ ತೊಂದರೆ ಇದ್ದರೆ ನಮ್ಗೆ ತಿಳಿಸ್ರೆ ನಾವು ಮೇಲಿನ ಮಟ್ಟಕ್ಕೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ನಾವು ಕೂಡ ಯೋಜನೆ ಮಾಡ್ತೀವಿ.
ಹೆಬ್ಬಗೋಡಿ ನಗರಸಭೆಯ ಡಾಮರೀಕರಣ ಇವತ್ತು ಇರೋದ್ರಿಂದ ಇವತ್ತು ಪ್ರೋತ್ಸಾಹಧನ ಸ್ಟೂಡೆಂಟ್ ಮಕ್ಕಳಿಗೆ ಎಲ್ಲ ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಅದೆಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಈ ಸಲ.
ಹೆಬ್ಬಗೋಡಿ ಮುಖ್ಯ ರಸ್ತೆ ಡಾಂಬರೀಕರಣ, ಅದು ಶಾಸಕರಾಗಿ ಅಧ್ಯಕ್ಷರ ಕಡೆ ಆಗಲಿ ಡಾಂಬರೀಕರಣ ರೋಡು ಪೂರ್ಣಗೊಂಡಿದೆ. ಆದರೆ ಮಕ್ಕಳಿಗೆ ಲ್ಯಾಪ್ಟಾಪು, ಖಾಲಿ ಶಾಪು, ಹೊಲಿಗೆ ಯಂತ್ರ ಅದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಯಶಸ್ವಿಗೊಂಡಿದೆ. ಅದಕ್ಕೆ ಎರಡು ಮಾತು ಏನೋ ಕೊಟ್ಟಿದ್ದಕ್ಕೆ ನಮಸ್ಕಾರ.
ಹೆಬ್ಬಗೋಡಿ ನಗರಸಭೆ ವತಿಯಿಂದ ಮುಖ್ಯವಾಗಿ ಎರಡು ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಒಂದು ಹೆಬ್ಬಗೋಡಿ ಅಂಬೇಡ್ಕರ್ ಆರ್ಚಿನಿಂದ ತಿರುಪಳ್ಳಿ ಸರ್ಕಲ್ವರೆಗೂ ಒಂದು ರಸ್ತೆ ಡಾಂಬರೀಕರಣ ಒಂದು ಕಾರ್ಯಕ್ರಮ, ಒಂದು ಕಾಮಗಾರಿ ಕೆಲಸ, ಗುದ್ಲಿ ಪೂಜೆ. ಅದರದ್ದು ಸುಮಾರು 1.5 ಕಿಲೋಮೀಟ್ರಷ್ಟು 1.5 ಕಿಲೋಮೀಟ್ರಷ್ಟು ಒಂದು 140 ಲಕ್ಷದಷ್ಟು ಕಾಮಗಾರಿಯನ್ನು ಇವತ್ತು ಗುದ್ಲಿ ಪೂಜೆ ಆಯಿತು. ಅದರಲ್ಲಿ ಮಾನ್ಯ ಶಾಸಕರಾದ ಶಿವಣ್ಣ ಸಾಹೇಬರು, ಗೋಪಿನಾಥ್ ರೆಡ್ಡಿ ಸಾಹೇಬರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಸಾಹಿತ್ಯ ಅಧ್ಯಕ್ಷರು ಮತ್ತು ಎಲ್ಲ ನಗರಸಭೆ ಸದಸ್ಯರು ಕೂಡ ಭಾಗವಹಿಸಿದರು. ಅದು ಒಂದು ಪೂಜೆ ಕಾರ್ಯಕ್ರಮ ಆಯಿತು. ಅದಾದ ನಂತರ ಭಾಳ ಪ್ರಮುಖವಾಗಿ 24-25ನೇ ಸಾಲಿನ 24.1 ಶೇಕಡ 7.2, 7.25 ಮತ್ತು 5% ಒಂದು ಯೋಜನೆ ಏನಿದೆ ಅದರದ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ಹಂಚಿಕೆ ಕಾರ್ಯಕ್ರಮನೂ ಕೂಡ ಇತ್ತು. ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಸಹಾಯಧನ, ಸ್ಕಾಲರ್ಶಿಪ್ಪು, ಲ್ಯಾಪ್ಟಾಪು, ಅಂದರೆ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದವ್ರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು, ಸ್ಕಾಲರ್ಶಿಪ್ ಕೊಡಲಾಯಿತು. ಮತ್ತು ಮಹಿಳೆಯರಿಗೆ ಒಂದು ಹೊಲಿಗೆ ಯಂತ್ರಗಳನ್ನು ಕೂಡ ವಿತರಣೆ ಮಾಡಲಾಯಿತು. ಮತ್ತು ಸೋಲಾರ್ ಲೈಟು ಹೀಗೆ ಕೊಡಲಾಯಿತು. ಮತ್ತು ವಿಕಲಚೇತರ ಒಂದು ಏನಿದ್ದಾರೆ ಅವ್ರಿಗೆ ಪಾಲಕರಿಗೆ ಪೋಷಣೆ ಮಾಡೋದಕ್ಕೆ ಅವರು ಕೂಡ ಹಣವನ್ನು ನಾವು ಕೊಟ್ಟಿದ್ದೀವಿ. ಹೀಗೆ ಈ ಒಂದು ಏನಿದೆ ಕಾರ್ಯಕ್ರಮ, ಒಂದು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ನಗರಸಭೆಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾಹಿತ್ಯ ಸಮಿತಿ ಅಧ್ಯಕ್ಷರು, ಶಾಸಕರು, ವಿಧಾನಸಭೆ ಸದಸ್ಯರೆಲ್ಲ ಸೇರಿ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸಿದರು. ಇಷ್ಟು ಇವತ್ತು ಎಲ್ಲರಿಗೂ ನಾವು ವಿತರಣೆ ಮಾಡಿದ್ದೀವಿ. ಈ ವರ್ಷ 24-25 ಒಂದು ಕಾರ್ಯಕ್ರಮವನ್ನು ನಾವು ಮುಗಿಸಿದ್ದೀವಿ. ಅವ್ರಿಗೆ ಹೇಳಿಲ್ಲ, ಟೆಕ್ನಿಕಲಾಗಿ ಚೆಕ್ ಮಾಡೇ ಮಾಡಿದ್ದೀವಿ. ಅದು ಸ್ಪ್ರೇ ಮಾಡಿಬಿಟ್ಟು ಮಾಡ್ತೀವಿ. ಸ್ಪ್ರೇ ಮಾಡಿ ಕಚ್ಕೊಳ್ಳುತ್ತದು. ಇಲ್ಲ ಅದು ಕಚ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ತೆಗಿತಾ. ಅದು ಬಸ್ಟೇ ಒಂದು 100 ಅಡಿ ಅಷ್ಟೇ ಇರೋದು, ಅದು ಫುಲ್ ಇಲ್ಲ, ಅದು 100 ಅಡಿ ಅಷ್ಟೇ ಇರೋದು. ಅದನ್ನು ಬಿಟ್ಟು ಮುಂದಕ್ಕೆ ಮಾಡೋದು ಏನೋ ಮಾಡ್ತೀವಿ ಬಿಡಿ, ಅದಕ್ಕೆ ಏನು ತೊಂದರೆ ಇಲ್ಲ.
ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳಂತ ಆರೋಪ ಮಾಡೋರು ಶಾಸಕರು ಹೇಳ್ತಾರೆ, ಕೆಲವು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ.
ಯಾರು ಕೆಲಸ ಈಗ ಕೆಲಸ ಹೇಳಿದ್ದಾರೆ. ನಾನು ಅದು ಅವ್ರ ಡೈರೆಕ್ಷನ್ ಪ್ರಕಾರ ನಾವೇನು ಇನ್ಸ್ಟ್ರಕ್ಷನ್ನು ಕೆಲಸ ಈಗ ಅದನ್ನ ಟೈಮ್ ಕೊಟ್ಟಿದ್ದಾರೆ, ಅವರು ಮಾಡಲಿಲ್ಲ ಅಂದರೆ ನಾನು ರಿಪೋರ್ಟ್ ಕೊಡ್ತೀನಿ ಅಷ್ಟೇ. ಓಕೆ.
ವರೆಗೂ ಡಾಂಬರೀಕರಣ ಕೆಲಸ ತಾರಾಕೋದು ಪೂಜೆ ನೆರವೇರಿತ್ತು. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಪ್ರೋತ್ಸಾಹ ಧನ ನಡೆಯುವುದು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಮತ್ತು ಖಾಲಿ ಶಾಪು ಮತ್ತು ಲ್ಯಾಪ್ಟಾಪು, ಹಾಗೇ ಮಹಿಳೆಯವ್ರಿಗೂ ಹೊಲಿಗೆ ಯಂತ್ರ, ಸೋಲಾರ್ ಲೈಟು ಇದೆಲ್ಲನೂ ವಿತರಣೆ ಮಾಡಿದ್ದೀರಿ. ಇದಾದಮೇಲೆ ಈಗ ಇಷ್ಟು ನಾವು ನೆರವೇರಿಸಿದ್ದೀರಿ ಈ ಕಾರ್ಯಕ್ರಮದಲ್ಲಿ.